Zomato ಮಾಡೋ ಹುಡುಗರಿಗೆಲ್ಲ ಒಂದು ಸ್ಮಾಲ್ ರಿಕ್ವೆಸ್ಟ್ ಅಪ್ಪ. Zomato, ಸ್ವಿಗ್ಗಿ ಏನೇ ಡೆಲಿವರಿ ಜಾಬ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ಒಂದು ರಿಕ್ವೆಸ್ಟು. ಸೊ ನೈಟು ಆದಷ್ಟು ಮಟ್ಟಿಗೆ ನೋಡ್ಕೊಂಬಿಟ್ಟು ಗಾಡಿ ಹೊಡೀರಿ. ಮೊನ್ನೆ ಏನೋ ನಮ್ಮ ಫ್ರೆಂಡ್ ಒಬ್ಬ ಬಿದ್ದುಬಿಟ್ಟು Zomato ಕಡೆಯಿಂದ ಒಂದು ರೂಪಾಯಿ ದುಡ್ಡು ಕೂಡ ಬಂದಿಲ್ಲ. ಇಲ್ಲಿ ಬೌನ್ಸ್ ಬೇರೆ ಕಟ್ಟಾಗಿದೆ. ಸೊ ದಯವಿಟ್ಟು ಕಸ್ಟಮರ್ ಅರ್ಜೆಂಟ್ ಮಾಡ್ತಾಯಿದ್ದಾರೆ, ಕಸ್ಟಮರ್ ಫೋನ್ ಮಾಡ್ತಾರೆ ಅಂತೇಳ್ಬಿಟ್ಟು ಯಾರ ಬರ್ರಿ ಗಾಡಿ ಹೊಡಿಬೇಡ್ರಿ. ಕಾರ್ನವರು ಮತ್ತು ಇವರು ಎಂಥವ್ರು ನೀರಿನ ಟ್ಯಾಂಕ್ನವ್ರು ಹೆವಿ ಸ್ಪೀಡಾಗಿರ್ತಾರೆ. ನಮ್ಮ ಫ್ರೆಂಡು ಹೆಲ್ಮೆಟ್ ಆಗಿದ್ದು ಹೆಲ್ಮೆಟ್ ಹಾಕಿದ್ದಕ್ಕೆ ಉಳ್ಕೊಂಡಿದ್ದಾನೆ, ಇಲ್ಲಾಂದರೆ ತಲೆಗೆ ಸರಿಯಾಗಿ ಹೊಡೆದು ಬಿದ್ದುಬಿಡೋದು. ಅದೇ ಜಾಗದಲ್ಲಿ ಇನ್ನೊಬ್ಬ ಕೂಡ ಬಿದ್ದುಬಿಟ್ಟಿದ್ದ. ಅವನು ಕ್ಯಾಪ್ ಹೆಲ್ಮೆಟ್ ಹಾಕ್ಕೊಂಡಿದ್ದ. ಕ್ಯಾಪ್ ಹೆಲ್ಮೆಟ್ ಹಾಕೊಂಡಿರೋದಕ್ಕೆ ಅವನು ಸರಿಯಾಗಿ ತಲೆಗೆ ಹೊಡೆದು ಬಿದ್ದುಬಿಟ್ಟೈತೆ. ಫುಲ್ಲು ಬ್ಲಡ್ ಆಗಿತ್ತು ರೋಡ್ ತುಂಬ. ಸೊ ದಯವಿಟ್ಟು ಆದಷ್ಟು ಮಟ್ಟಿಗೆ ಕ್ಯಾಪ್ ಕ್ಯಾಪ್ ಹೆಲ್ಮೆಟ್ ಬಿಟ್ಬಿಟ್ಟು ಫುಲ್ ಹೆಲ್ಮೆಟ್ ತೊಗೊಂಡು ಕೆಲಸ ಮಾಡಿ. ಸೊ ಆದಷ್ಟು ಮಟ್ಟಿಗೆ ಹುಷಾರಾಗಿ ಮಾಡಿ. ನನ್ನ ಮಕ್ಕಳು ಕರೀತಾರೆ ಕಸ್ಟಮರ್ಗಳು ಅಂತೇಳ್ಬಿಟ್ಟು ಹೆವಿ ಸ್ಪೀಡಾಗಿ ಇರೋಕ್ಕೆ ಹೋಗ್ಬೇಡಿ. ಸೊ ಇದನ್ನ ಆದಷ್ಟು ಮಟ್ಟಿಗೆ ನೈಟ್ ಕೆಲಸ ಮಾಡೋ ನಿಮ್ಮ ಫ್ರೆಂಡ್ಸಿಗೆ ಅಥವಾ Zomato, ಸ್ವಿಗ್ಗಿ ಅಥವಾ ಏನೇ ಡೆಲಿವರಿ ಜಾಬ್ ಮಾಡ್ತಾಯಿದ್ರು ಅಥವಾ ಬೈಕ್ ಇರೋ ಫ್ರೆಂಡಿಗೆ ದಯವಿಟ್ಟು ಶೇರ್ ಮಾಡಿ. So thank you so much.